ಸಿಂಧನೂರು ಸಿಂಧನೂರು ತಾಲೂಕಿನ ಗಾಂಧಿನಗರ ಗ್ರಾಮದಲ್ಲಿ ಹಾದುಹೋಗುವ ಮೂವತ್ತಾರನೇ ಉಪಕಾಲುವೆಗೆ ಕುಡಿಯುವ ನೀರು ಸರಬರಾಜು ನೀರು ಮುಂದಕ್ಕೆ ಹೋಗದೆ ಕಸ ಕಡ್ಡಿಯಿಂದ ಬಂದ್ ಆಗಿದ್ದು ಜನರಲ್ಲಿ ಆತಂಕ ಮನೆ ಮಾಡಿದೆ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗಾಂಧಿನಗರ ಗ್ರಾಮದಲ್ಲಿ ಹಾದು ಹೋಗುವ ಮೂವತ್ತಾರನೇ ಉಪಕಾಲುವೆಯ ಸ್ವಚ್ಛತೆಯನ್ನು ಮಾಡದೆ ಕುಡಿಯುವ ನೀರನ್ನು ಸರಬರಾಜು ಮಾಡಿದ್ದು, ಕಸ ಕಡ್ಡಿ ಎಲ್ಲ ಬೆಳೆದು ನಿಂತು ಈ ನೀರು ಹೋಗುವ ಜಾಗದಲ್ಲಿ ಅಡ್ಡಲಾಗಿದ್ದು ಕಾಲುವೆ ಒಡೆಯುವ ಪರಿಸ್ಥಿತಿ ಬಂದೊದಗಿದೆ. ಘಟನೆಯು ಜೂನ್ ಹತ್ತೊಂಬತ್ತರಂದು ಬೆಳಗ್ಗೆ ಎಂಟು ಗಂಟೆಗೆ ಜರುಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಿ ಕಾಲುವೆಯಲ್ಲಿ ಕುಡಿಯುವ ನೀರು ಸರಾಗವಾಗಿ ಹರಿದು ಹೋಗುವಂತೆ ಮಾಡುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದೆ.